ಸೊ ಗುರುಗಳೇ, ನಂಬರ್ ಬಗ್ಗೆ ಹೇಳ್ತಾ ಇದ್ರಿ. ಒಂಬತ್ತನೇ ತಾರೀಕು ಬಹಳಷ್ಟು ಡೇಂಜರು, ಎಲ್ಲರೂ ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ನಂಬರು ಒಂಬತ್ತನೇ ತಾರೀಕು. ಬಟ್ಟೆ ಸಹ ಖರೀದಿ ಮಾಡಬೇಡಿ, ತರಕಾರಿನೂ ಖರೀದಿ ಮಾಡಬೇಡಿ ಅನ್ನೋ ಲೆವೆಲ್ ನೀವು ಹೇಳಿದ್ರಿ. ಸೊ ಮುಂದೆ ಏನು ಹೇಳ್ತಾ
ನೋಡಿ, ಈ ನಾನು ಈ ಪ್ರಪಂಚದಲ್ಲಿ ಒಂದು ಸಿದ್ಧಾರ್ಥವನ್ನು ಜ್ಯೋತಿಷವನ್ನು ಇಟ್ಕೆ ಬಂದೆ ಹಂಡ್ರೆಡ್ ಪರ್ಸೆಂಟು. ಇವತ್ತು ನಾನು ಫಸ್ಟ್ ಸ್ಟಾರ್ಟಿಂಗ್ ಹೇಳ್ಬೇಕಾದ್ರೆ ನಾನೊಬ್ಬ ಹುಚ್ಚ ಲೂಸ್ ಅನ್ನೋರು ಹಂಡ್ರೆಡ್ ಪರ್ಸೆಂಟ್. ಇವತ್ತು ಹಂಗೆಲ್ಲ ಅನ್ನಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅನ್ನಲ್ಲ ಅನ್ನೋದು ಒಂದು ಪಾಯಿಂಟ್ಸು. ಹಲವಾರು ಕ್ರಿಕೆಟ್ ಬಗ್ಗೆ ಪ್ರಿಡಿಕ್ಷನ್ ಕೊಡ್ತಾ ಬಂದೆ. ಕ್ರಿಕೆಟ್ ಪ್ಲೇಯರ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಕೆಟ್ ಪ್ಲೇಯರ್ ಆಡೋಕ್ಕಾಗಲ್ಲ, ಆದರೂ ನಾನು ಅದನ್ನು ಧೈರ್ಯವಾಗಿ ಕ್ರಿಕೆಟ್ನ ಪ್ರಿಡಿಕ್ಷನ್ ಮಾಡಿದೆ. ಇಷ್ಟು ವರ್ಷವೂ ಕೂಡ ಪ್ರಿಡಿಕ್ಷನ್ ಮಾಡಿದೆ. ಮತ್ತು ಎಲ್ಲ ರಾಜಕಾರಣಿ, ಎಲ್ಲ ವಿಷಯನೂ, ಎಲ್ಲ ಕಲರ್ಸು, ಬಣ್ಣ, ಇದೇನಂತಿರೋ ಇಡೀ ಪ್ರಪಂಚದಲ್ಲಿ ನಾನು ಎಲ್ಲನೂ ಮಾರ್ಕೆಟ್ ಮಾಡ್ತಾ ಬಂದೆ. ನನಗೆ ಗೊತ್ತಾಗಿದ್ದ ತಕ್ಷಣ ನಾನು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನ ಸ್ಟಾರ್ಟಿಂಗಿಂದಲೂ ನಂಗೆ ಹೇಳಕ್ಕೆ ಬಂದು ನಾನು ಮಾಡೋಕ್ಕಲ್ಲ. ಫಸ್ಟಿಗೆ ಪಿರಮಿಡ್ ಆಪ್ ಮಾಡಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಪಿರಮಿಡ್ ಆಪು. ಇಲ್ಲಿ ಏನು ಸಿದ್ಧಾಂತವನ್ನು ನಾನು ಇಟ್ಕೆ ಬಂದೆ ಅಂದರೆ, ನೀವೊಂದು ಪ್ರೋಮೋ ಕಟ್ ಮಾಡಿ ನೋಡಿದ್ರಾಗ ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟು ನಾನು ಹೇಳಿದ್ದು ಎಲ್ಲವೂ ಕೂಡ ನಡೆದವೆ. ಈ ವರ್ಷ ಒಂದು ಒಳ್ಳೆಯ ಘಟನೆ, ಒಂದು ಕೆಟ್ಟ ಘಟನೆಗಳು ಕೂಡ ಅದಕ್ಕೆಲ್ಲ ನಾವು ಟ್ಯಾಲಿ ಆಗಿರ್ತೀವಿ. ಏನಕ್ಕಪ್ಪ ಅಂದರೆ, ಒಂದು ಮೊನ್ನೆ ಬಸ್ಸು ಸುಟ್ಟೋಗಿ ತುಂಬ ಜನ ನೀವು ಡೆತ್ ಆಗ್ತಾರೆ ಹೈದ್ರಾಬಾದಿಂದ ಬರ್ಬೇಕಾದ್ರೆ. ಅವತ್ತಿನ ಡೇಟ್ ಕೂಡ ಸಿಕ್ಸ್ ಇರುತ್ತೆ. ಮುಂದಿನ ವರ್ಷದ ವೆರಿ ಡೇಂಜರ್ ನಂಬರ್ ಸಿಕ್ಸ್ ಅಂತ ಪ್ರೆಡಿಕ್ಷನ್ ಮಾಡಿದ್ದೀನಿ. ಒಂದು ಮತ್ತು ಪ್ರೆಡಿಕ್ಷನ್ ಮಾಡಿದ್ದೀನಿ, ಒಂದನೇ ನಂಬರು ಮತ್ತು ಎಂಟನೇ ನಂಬರ್ಸು. ಮೊನ್ನೆ ನವಂಬರ್ ಒಂದು ದೇವಸ್ಥಾನದಲ್ಲಿ ಕಾಲು ತುಣಿತದಿಂದ ತುಂಬ ಜನ ಸತ್ತೋಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ದೇವರು ಕೂಡ ನಮ್ಮನ್ನು ಕಾಪಾಡಿಲ್ಲ ಹಂಡ್ರೆಡ್ ಪರ್ಸೆಂಟ್. ಇಲ್ಲೇನಾಗುತ್ತೆ, ಭಾಳ ವಿಶೇಷ ಒಂದು ಲಾಜಿಕ್ ಹೇಳ್ತಾ ಹೋಗ್ತೀನಿ ನೋಡಿ. ಇದೇ ಹಿಂದೆ ಎಲ್ಲ ದೇವ್ರ ಪಿಕ್ಚರ್ನ ನಾವು ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ದೇವ್ರು ನಾವು ಕಷ್ಟಪಡುವು, ದೇವ್ರು ನಮಗೆ ಒಳ್ಳೇದು ಮಾಡೋನು, ಆಶೀರ್ವಾದ ಮಾಡೋಣ. ಇವಾಗ ಅದೇ ಕಾಂತಾರದಲ್ಲಿ ನೋಡಿ ನೀವು, ರೌಡಿನೂ ಪಿಕ್ಚರಲ್ಲಿ ರೌಡಿ ದೇವರು ಕೂಡ ಮೈ ಮೇಲೆ ಬಂದು ಜನಗಳು ಹೊಡಿತಾರೆ ಹಂಡ್ರೆಡ್ ಪರ್ಸೆಂಟ್. ದೇವರೇ ಮೈ ಮೇಲೆ ಬಂದು ಜನಗಳು ಹೊಡೆದಾಕ್ಬಿಡ್ತಾರೆ. ಈ ಥರ ಕ ಜನ ಹಿಂಗೆ ಅಡಿಟ್ ಆಗ್ಬಿಟ್ಟಾರೆ. ದೇವ್ರಿಗೂ ಕೂಡ ಬಂದು ನಮ್ಮ ಹತ್ರ ಫೈಟ್ ಮಾಡಬೇಕು ಅನ್ನೋ ಒಂದು ಫೀಲಿಂಗ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟು. ಇಲ್ಲೇನಾಗುತ್ತೆ, ಭಕ್ತಿ ಅನ್ನೋದನ್ನು ಒಂದು ಪಾಯಿಂಟ್ಸ್ ಇರಲಿ ದೇವ್ರದ್ದು, ಆದರೆ ಕರ್ಮ ನಮ್ಮನ್ನು ಯಾವತ್ತೂ ಬಿಡಲ್ಲ hundred percent. Date of birth ಕರ್ಮಗಳಿದಾವಲ್ಲ, ಅವು ಕೂಡ ನಿಮ್ಮನ್ನು ಅಟ್ಯಾಕ್ ಮಾಡುತ್ತೆ. ಇಲ್ಲಿ ನೋಡಿರ್ಬೋದು, ಪ್ರಪಂಚದಲ್ಲಿ ದೇವರು ನನಗೆ ಯಾಕೆ ಈ ಸಬ್ಜೆಕ್ಟ್ ಕೊಟ್ಟನು, ಇದನ್ನು ಹೆಂಗೆ, ಇದನ್ನೆಲ್ಲ ನಾನು ಟ್ಯಾಲಿ ಮಾಡ್ತಾ ಬಂದೆ. ಏನು ಇವತ್ತು ನಿನ್ನೆ ಮೊನ್ನೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್. ಎರಡು ಸಾವಿರದ ನನ್ನ ಲೈಫಲ್ಲಿ ಎರಡು ಸಾವಿರದ ಆರರಿಂದ ಇದನ್ನು ಪ್ರೆಡಿಕ್ಷನ್ ಕೊಡ್ತಾ ಬಂದೆ. Dates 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 dates. ಎರಡು ಸಾವಿರದ ಹತ್ತರೊತ್ತಿಗೆ ನಾನು ಆಲ್ಮೋಸ್ಟ್ ಟಿ ವಿ ಲೈವಿಗೆ ಬಂದು ಎಲ್ಲ ಪ್ರೆಡಿಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಜನಗಳಿಗೆ ಗುರುತಿಸೋಕೆ ಸ್ಟಾರ್ಟ್ ಮಾಡಿದೆ ಇವತ್ತು ಕೂಡ. ಆದರೆ ನಾನು ತುಂಬ ಎದುರಿದ್ದು ಈ ವರ್ಷ ಭಯಂಕರ ಎದುರಿರೋ ನಂಬರ್ಸನ್ನು ಎರಡು, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಇವೆಲ್ಲ ಕೂಡ ತುಂಬ ಕರಾಳವಾದ ದಿನ. ನೋಡಿ, ವಿರಾಟ್ ಕೊಹ್ಲಿ ಐದನೇ ತಾರೀಕು ಅವ್ರು ಹುಟ್ಟ, ಅವ್ರಿಗೂ ಹದಿನೆಂಟಕ್ಕೂ ಸಂಬಂಧನೇ ಇಲ್ಲ, ಹದಿನೆಂಟನೇ ನಂಬರ್ಗೂ ಸಂಬಂಧನೇ ಇಲ್ಲ. ಆದರೆ ಹದಿನೆಂಟನೇ ತಾರೀಕು ಅವ್ರು ಜೆರ್ಸಿ ನಂಬರ್ನ ಯೂಸ್ ಮಾಡ್ತಾರೆ. ಹದಿನೆಂಟನೇ I world cup, I P L world cup start ಆಗುತ್ತೆ.
ಗೆದ್ದಿದ್ದ ದಿವಸನೂ ಕೂಡ ಒಂಬತ್ತು ಬರುತ್ತೆ ಟೋಟಲ್ ನಂಬರ್ಸು. ಕಾಲು ತುಣಿತದಿಂದ ತುಂಬ ಜನ ಹನ್ನೊಂದು ಜನ ತೊಂದರೆ ಅನುಭವಿಸ್ತಾರೆ. ದೇವೇಗೌಡರು ಹದಿನೆಂಟನೇ ತಾರೀಕು, ಆದರೆ ಪ್ರಜ್ವಲ್ ರೇವಣ್ಣ ಐದನೇ ತಾರೀಕು, ಆದರೆ ಆ ಘಟನೆ ತೀರ್ಪು ಬರೋದು ಎರಡನೇ ತಾರೀಕು, ಅವ್ರಿಗೂ ಕೂಡ ನೋವನ್ನು ಕೊಡುತ್ತೆ. ಬಹಳ ಮಿರಾಕಲ್ ಏನಪ್ಪ ಅಂದರೆ ಇವೆಲ್ಲ ಘಟನೆ ಕೂಡ ಸಾಕಷ್ಟು ಘಟನೆಗಳು ನಡೀತು. ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳಲ್ಲಿ ನೇಪಾಳಲ್ಲಿ ಮಿನಿಸ್ಟ್ರುಗಳಿಗೆಲ್ಲ ಅಟ್ಟಾಡ್ಸ್ಕೊ ಹೊಡೆದ್ರು, ತೊಂದರೆಗಳಾಯಿತು. ಇದನ್ನೆಲ್ಲರೂ ಕೂಡ ಜನ ನೀವು ಹೇಳಿದಿರಾ ಅಂತ ಒಬ್ಬರು ಕೂಡ ನಮ್ಮನ್ನು ಗುರುತಿಸಲ್ಲ, ಗುರ್ಸೋರು ಗುರುತಿಸ್ತಾರೆ, ಪ್ರಪಂಚ ಎತ್ತೆಸ್ಕೊಳಕ್ಕಲ್ಲ. ಇದೇ ಹದಿನೆಂಟನೇ ತಾರೀಕು ತಮಿಳ್ ಆ್ಯಕ್ಟರ್ಸ್ ಒಬ್ಬ ಸತ್ತೋಗ್ತಾರೆ, ಯಾರು ಕೂಡ ನೆನ್ಸ್ಕೊಳಕ್ಕಲ್ಲ. ಅದೇ ಥರ ತಮಿಳ್ ವಿಜಯ್ ಇಪ್ಪತ್ತೇಳನೇ ತಾರೀಕು ಕಾಲು ತುಣಿದ ಐವತ್ತೊಂದು ಜನ ಸತ್ತೋಗ್ತಾರೆ, ಅವರು ಕೂಡ ಇಪ್ಪತ್ತೆರಡನೇ ತಾರೀಕು. ಈ ಹತ್ತನೇ ತಿಂಗಳಲ್ಲಿ ಒಂದು ನೇಪಾಳಲ್ಲೆಲ್ಲ ಒಂದು ಫ್ಲೈಟ್ ಬಿದ್ದಾಗ ಹನ್ನೆರಡು ಜನ ಸತ್ತೋಗ್ತಾರೆ, ಫ್ಲೈಟ್ ಬಿದ್ದೋಗುತ್ತೆ. ಇದು ನಾನು ಹೇಳಿದ ಇಪ್ಪತ್ತೊಂಬತ್ತನೇ ತಾರೀಕು ಆ ಫ್ಲೈಟ್ ಬಿದ್ದೋಗುತ್ತೆ. ಇದನ್ನು ಕೂಡ ನನ್ನ ಪ್ರೆಡಿಕ್ಷನ್ನು. ನಾನು ಈ ವರ್ಷ ಏನು ಸಿದ್ಧಾಂತನ ಇಟ್ಕೊಬಂದು ಅದರಿಂದನೇ ಆ ಹೆಲಿಕಾಪ್ಟ್ರು ಫ್ಲೈಟ್ ಬೀಳುತ್ತೆ, ಒಂದು ಏರ್ ಇಂಡಿಯಾ ಕ್ರಾಶ್ ಆಗುತ್ತೆ, ಅದು ಫ್ಲೈಟ್ ನಂಬರ್ ಕೂಡ one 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 seven one nine ಬರುತ್ತೆ. ಆದರೂ ಕೂಡ ಈ ವರ್ಷ white and red very danger ಅಂತ ಹೇಳ್ತಿದ್ದೆ, ಕಾಸ್ಟ್ಯೂಮ್ ಬಣ್ಣ ಅದು ವೆರಿ ಕ್ಲಿಯರ್ ಆಗಿರುತ್ತೆ. ಅದೇ ಥರ ಮುಂದಿನ ವರ್ಷ ಎಂಟು ಬ್ಲ್ಯಾಕ್ ತುಂಬ ಡೇಂಜರ್ ಬಣ್ಣ, ಬ್ಲ್ಯಾಕ್ is very danger ಬಣ್ಣ, ಬ್ಲ್ಯಾಕ್ ತುಂಬ ಅವಾಯ್ಡ್ ಮಾಡಿ. ಮೊನ್ನೆ ಆಸ್ಟ್ರೇಲಿಯಾ ಮ್ಯಾಚ್ ಆಡಬೇಕಾದ್ರೆ ನಂಗೆ ಗೊತ್ತಿಲ್ಲ, ನಿನ್ನೆ ಪ್ರೋಮೋನ್ ನೋಡಿದೆ, ಕೈಗೆ ಬಟ್ಟೆ ಕಟ್ಕೊಂಡಿದ್ರು, ಅಂದರೆ ಏನೋ ಬ್ಲ್ಯಾಕ್ ಕಲರ್ ದಾರವನ್ನು ಕಟ್ಕೊಂಡಿದ್ರು. ಅದರಲ್ಲೂ ಕೂಡ ಏಯ್ಟ್ ಅನ್ನೋ ನಂಬರ್ಸು ಮುನ್ನೂರ ಮೂವತ್ತು ಮುನ್ನೂರ ಮೂವತ್ತೆಂಟು ರನ್ ಹೊಡೆದಿದ್ರು, ಲಾಸ್ಟ್ ನಂಬರ್ ಏಯ್ಟು. ನನಗೆ ಆವಾಗಲೇ ಗೊತ್ತಿದ್ದು ಮನೆಗೆ ಹೋಗುತ್ತೆ ಅಂತ. ಮುಂದಿನ ವರ್ಷ ಎಂಟು ಅನ್ನೋ ನಂಬರ್ಸು ಯಾರ್ದೆಲ್ಲ ಕಾರ್ ನಂಬರ್ಸು, ಮೊಬೈಲ್ ನಂಬರ್ಸು ಇವೆಲ್ಲ ಇದಾವೋ, ಮನೆ ನಂಬರ್ಸು, ಅವ್ರ ಮನೇಲಿ ಏನಾರು ಒಂದು ಗಂಡಾಂತರ, ಇಲ್ಲ ಸಾವು ನೋವು, ಆಕ್ಸಿಡೆಂಟು, ಇಲ್ವಾ ಒಂದು ಅಕ್ರಮ ಸಂಬಂಧ, ಒಂಥರ ವಿಚಿತ್ರ ಮಕ್ಳು ಯಾರ ಜೊತೆಲ್ಲ ಓಡೋಗ್ಬಿಡೋದು, ಇಲ್ಲ ಮನೆಯವ್ರು ಮನೆಯವರು ಗಂಡ ಹೆಂಡ್ತಿ ಯಾರ್ದೋ ಒಬ್ರ ಜೊತೆ ಸಂಬಂಧ ಇಟ್ಕೊಂಡು ಮನೆ ಹಾಳಾಗೋಗ್ಬಿಡೋದು, ಇಲ್ಲ ಯಾರ ಮೇಲೆ ಒಡವೆ ಕಳ್ತನ ಆಗೋದು, ಇಲ್ಲ ಯಾರಿಗೋ ದುಡ್ಡು ಕೊಟ್ಬಿಟ್ಟು ಮೋಸ ಹೋಗೋದು, ಈ ಥರದ್ದೆಲ್ಲ ದರಿದ್ರ ಕೆಲಸಗಳು ಸಿಕ್ಕಾಪಟ್ಟೆ ಈ ಡೇಟಲ್ಲಿ ನಡೀತೈತೆ, ಸಿಕ್ಕಾಪಟ್ಟೆ ನಡೆದ್ಬಿಡುತ್ತೆ. ಲೋಕ್ ಪಕ್ಕಾ ಲೋಕಲ್ ಭಾಷೆಯಲ್ಲಿ ಹೇಳ್ತಾಯಿದ್ದೀನಿ, ತುಂಬ ಕೆಟ್ಟದಾಗುತ್ತೆ. ಯಾರೆಲ್ಲ ಎಂಟನ್ನು ತುಂಬ ಅತಿ ಹೆಚ್ಚು ಹುಚ್ಚನಾಗಿ ಫಾಲೋ ಮಾಡ್ತಾಯಿದ್ರು ಖಂಡಿತಲ್ಲೂ ಕೂಡ ನಿಮಗೆ ತುಂಬ ವೆರಿ ಡೇಂಜರ್ನ ಮಾಡ್ತಾ ಹೋಗುತ್ತೆ. ಏಯ್ಟನ್ನು ನಂಬರ್ಸ್ನ ನೀವು ಎಷ್ಟು ಯೂಸ್ ಮಾಡ್ತೀರೋ ಮುಂದಿನ ವರ್ಷಕ್ಕೆ ನೀವು ತುಂಬ ಬಲಿ ಆಗ್ತೀರ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಪಟ್ಟೆ. ಮತ್ತು ಬ್ಲ್ಯಾಕ್ ವೆರಿ ಡೇಂಜರ್. ಯಾರೆಲ್ಲ ಈ ಸೋಕಿಗೆ ಅರ್ಧ ಬ್ಲ್ಯಾಕ್ ಕಲರ್ ಕಾರ್ನ ಯೂಸ್ ಮಾಡ್ತಾರೆ ಮಾಸ್, ಅಂದರೆ ನಮ್ಮದೇ ನಮ್ಮದೇ ಸ್ಟೈಲ್ ಬೇರೆ, ನಮ್ಮದೇ ಬೇರೆ, ಈ ಬ್ಲ್ಯಾಕ್ ಬಟ್ಟೆ ಹಾಕೋದು, ಡ್ರೆಸ್ ಇದೆಲ್ಲ ತುಂಬ ನಿಮ್ಮ ಗಾಡಿಗಳು ಆಕ್ಸಿಡೆಂಟ್ ಆಗಿಬಿಡ್ತವೆ. ಬರ್ದಿದ್ದು ಕೇಳಿ, ನಿಮ್ಮ ಲೈಫ್ ಆಕ್ಸಿಡೆಂಟ್ ಆಗಿಬಿಡುತ್ತೆ, ನಿಮ್ಮ ಲೈಫ್ ವೆರಿ ಡೇಂಜರ್ ಆಗಿರ್ತದೆ. ಯಾಕಂದರೆ ನೀವು ಮುಂದಿನ ವರ್ಷ ನೋಡಿ is black is very danger ಆಗಿರ್ತದೆ, ಒಂದಲ್ಲ ಒಂದು ಊಹೆ ಮಾಡೋಕ್ಕೂ ಸಾಧ್ಯ ಇರಲ್ಲ. ಅದೇ ಥರ ಮುಂದಿನ ವರ್ಷ ಹಾಳಾಗಿ ಹೋಗಲಿ, ಈ ವರ್ಷದ ನೋಡೋಣ ಹಂಡ್ರೆಡ್ ಪರ್ಸೆಂಟ್. ಈ ವರ್ಷದಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತೂ ನೀವು ತುಂಬ ಒಂದು ಆರು ಎಂಟು ಈ ಡೇಟ್ಗಳು ಪ್ರಪಂಚವನ್ನು ಹಾಳು ಮಾಡೋ ದಿನಗಳಿರ್ತವೆ. ಹೆಂಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮತ್ತು ಎರಡು ಒಂಬತ್ತು ಅಟ್ಯಾಕ್ ಮಾಡಿದ್ವು, ಅದೇ ಥರ ಮುಂದಿನ ವರ್ಷಕ್ಕೆ ಮೂರು ನಂಬರ್ಸ್ ಒಂದು ಹತ್ತು ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರಿಗೆ, ಅದೇ ಥರ ನಿಮ್ಮ ಲೈಫಲ್ಲಿ ಆರು ಹದಿನೈದು ಇಪ್ಪತ್ತ್ನಾಲ್ಕು ತುಂಬ ವೆರಿ ಡೇಂಜರ್ ನಂಬರ್ಸು.
ಅದೇ ಥರ ಏಳು, ಎಂಟು, ಹದಿನೇಳು, ಇಪ್ಪತ್ತಾರು ಇವೆಲ್ಲವೂ ಕೂಡ ಕರಾಳ ದಿನ. ಮತ್ತು ಪ್ರಪಂಚದಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ ರೀ, ನನ್ನ ಲೈಫಲ್ಲಿ ನಾನು ಈ ಪ್ರಪಂಚಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡೋಕ್ಕೆ ಹುಟ್ಟಿದ್ದೀನಿ ಹಂಡ್ರೆಡ್ ಪರ್ಸೆಂಟ್. ನನಗೂ ನೂರು ಇರ್ಬೋದು. ನಾನು ಪರ್ಟಿಕ್ಯುಲರ್ ಇದು ಒಂದೇ ಬಿಸ್ನೆಸ್ ಮಾಡ್ತಾ ಬಂದಿದ್ದೀನಿ. ನಾನೊಬ್ಬ ಅಸ್ಟ್ರಾಲಜಿನೂ ಕೂಡ ಒಂದು ಬಿಸ್ನೆಸ್ಸೇ, ಹಂಡ್ರೆಡ್ ಪರ್ಸೆಂಟ್ ಅಸ್ಟ್ರಾಲಜಿನೂ ಕೂಡ ಒಂದು ಬಿಸ್ನೆಸ್ಸೇ. ಇವಾಗ ಒಬ್ಬೊಬ್ಬರು ಒಂದೊಂದು ಬಿಸ್ನೆಸ್ ಮಾಡ್ತಾರೆ. ಆಲ್ಮೋಸ್ಟ್ ನನ್ನ ಕರ್ನಾಟಕದ ಜನ ನೋಡ್ತಾ ಬಂದಿದ್ದೀರ, ಆಲ್ಮೋಸ್ಟ್ಲಿ ಜೀವನ ಪೂರ್ತಿ ಇದಕ್ಕೆ ತೇಗಿದ್ದೀನಿ, ಒಂದು ದಿವಸ ರಜೆ ಹಾಕ್ದಂಗೆ. ಈ ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕಲ್ಲಿ ಯಾರು ಕೂಡ ಪ್ರಪಂಚದಲ್ಲಿ ನಾಯಿ ಕೂಡ ಮದುವೆ ಆಗಬಾರ್ದು, ನಾಯಿ ಕೂಡ ಮದುವೆ ಮಾಡಿಸ್ಬಾರ್ದು. ಎಂಟು, ಹದಿನೇಳು, ಇಪ್ಪತ್ತಾರು ನೀವು ಬರ್ದಿದ್ದು ಕೇಳಿ, ನಿಮ್ಮ ಮನೇಲಿ ಕೋಳಿನೂ ಕೂಡ ಮದುವೆ ಮಾಡಿಸ್ಬಾರ್ದು, ಕೋಳಿಗೂ ಕೂಡ ಫಸ್ಟ್ ನೈಟ್ ಮಾಡಿಸ್ಬಾರ್ದು ಹಂಡ್ರೆಡ್ ಪರ್ಸೆಂಟ್. ಮೀನಿಗೂ ಕೂಡ ಫಸ್ಟ್ ನೈಟ್ ಮಾಡಿಸ್ಬಾರ್ದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಕೇಳಿ. ಏನಕ್ಕೆಂದರೆ ಈ ಡೇಟಲ್ಲಿ ಹೆಂಡತಿರು ಗಂಡ ಮದುವೆ ಆದರೆ ಗಂಡನಿಗೆ ಆಯುಸ್ ಕಮ್ಮಿ. ಆಲ್ಮೋಸ್ಟ್ಲಿ ತುಂಬ ಜನ ವಿ ಐ ಪಿಗಳು ಡೇಟ್ ಆಫ್ ಬರ್ತ್ ನನ್ನ ಬಾಯಲ್ಲಿದೆ, ಇವ್ರು ಇಂಥ ಡೇಟಲ್ಲೇ ಮದುವೆ ಆರೆ, ಇದಕ್ಕೆ ಸತ್ತೋಗಿದ್ದಾರೆ, ಶು ವಿಚಿತ್ರ ವಿಚಿತ್ರವಾಗಿ ಸತ್ತೋಗ್ಬಿಟ್ಟಿರ್ತಾರೆ ಹಂಡ್ರೆಡ್ ಪರ್ಸೆಂಟ್. ಎಲ್ಲ ರೆಕಾರ್ಡ್ ಸಮೇತ ನನ್ನ ಹತ್ರ ಇದ್ದಾವೆ ಹಂಡ್ರೆಡ್ ಪರ್ಸೆಂಟ್. ಎಷ್ಟು ಅಂತ ನಾನು ಇಟ್ಕೊಳ್ಳಿ. ವರ್ಷ ವರ್ಷ ಮೊಬೈಲ್ನ ಅಪ್ಡೇಟ್ ಮಾಡ್ತಾರೆ, ಮೆಮೊರಿ ಜಾಸ್ತಿ ಆಗುತ್ತೆ ಅಂತ. ನಾನು ಎಷ್ಟು ವರ್ಷದಿಂದ ಮೆಮೊರಿನ ಸ್ಟೋರೇಜ್ ಆಗಿ ಇಟ್ಕೊಳ್ಳಿ, ನನಗೂ ನನ್ನ ತಲೆನೂ ಕೂಡ ತೆಗೆದು ರಾವ್ ರಾವಣನ ಥರ ಹತ್ತು ತಲೆ ತಂದಿಡಬೇಕಾಗ್ತದೆ ನನ್ನ ತಲೆಗೆ ಹಂಡ್ರೆಡ್ ಪರ್ಸೆಂಟು. ಇಷ್ಟು ಸಬ್ಜೆಕ್ಟ್ ಗೊತ್ತಿದ್ದಲ್ಲೇ ಎಂಟನೇ ತಾರೀಕು ಮದುವೆ ಆಗ್ತೀರಾ, ನಿಮ್ಮ ಪುರೋಹಿತರು ಗೊತ್ತಿರಾಕಲ್ಲ, ಹಾಂ ತಿಥಿ ನೋಡಿ ಅಂತಾರೆ, ಅವ್ನು ತಿಥಿ ಮಾಡ್ಬೇಕಷ್ಟೇ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಪಂಚಾಂಗ ನೋಡ್ಬೇಕಷ್ಟೇ. ಪಂಚ ಇವನು ಕಟ್ಕೊಂಡ ನಾವು ಪಕ್ಕದಲ್ಲಿ ಕಟ್ಕೊಂಡು ಗೊತ್ತಿರಕ್ಕಲ್ಲ, ಅಂಥ ಪಂಚಾಂಗಗಳೆಲ್ಲ ನೋಡಿ ಮದುವೆ ಮಾಡೋರು ತುಂಬ ಜನ ಇದ್ದಾರೆ ಈ ಭೂಮಿಯಲ್ಲಿ. ನನ್ನ ಲೈಫಲ್ಲಿ ಸಾಕಷ್ಟು ನಾನು ನೋಡಿದ್ದೀನಿ ಅಸ್ಟ್ರಾಲಜಿಲಿ ಜೀವನನ ತೇಗ್ಬಿಟ್ಟಿದ್ದೀನಿ, ಸತ್ತೋಗ್ಬಿಟ್ಟಿದ್ದೀನಿ, ಅಸ್ಟ್ರಾಲಜಿಲಿ ಹುಟ್ಟುಬಿಟ್ಟಿದ್ದೀನಿ, ಸತ್ತೋಗಿದ್ದೀನಿ, ಮೆಂಟ್ಲಾಗ್ಬಿಟ್ಟಿದ್ದೀನಿ, ತಿಕ್ಲಾಗ್ಬಿಟ್ಟಿದ್ದೀನಿ. ಇನ್ನು ನನ್ನ ಕೈಲೇ ಅಸ್ಟ್ರಾಲಜಿ ಕಲಿಯೋಕ್ಕಾಗ್ತಾಯಿಲ್ಲ. ಇಷ್ಟು ವರ್ಷ ಸೈಕಲ್ ಹೊಡಿತಲೇ ಇದ್ದೀನಿ, ಇಷ್ಟೆಲ್ಲ ಹೊಡೆದ್ರೂ ಕೂಡ ನನ್ನ ಕೈಲೇ ಇನ್ನೂ ಕಲಿಯೋಕ್ಕಾಗ್ತಾಯಿಲ್ಲ. ಅಷ್ಟು ನೋಡ್ತಲೇ ಇದ್ದೀನಿ, ಅಷ್ಟು ಎಷ್ಟು ಅಂತ ಹೇಳೋದು, ಹೇಳ್ತಾ ಹೇಳ್ತಾ ಇದ್ರೆ ನೋವಾಗ್ತಾ ಇರುತ್ತೆ, ದುಃಖ ಆಗುತ್ತೆ.
ಹ್ಞೂ ಹ್ಞೂ
ಭಾಳ ಮಿರಾಕಲು. ಸತ್ಯ ಹೇಳಿದ್ರೆ ಒಪ್ಕೊಳಕ್ಲ, ನೊಂದ್ಕೋತಾರೆ. ನಾನೇನಾದ್ರು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ರೆ ನೊಂದ್ಕೊಬಿಡ್ತಾರೆ. ನಿಮ್ಮ ಲೈಫಲ್ಲಿ ನಾನು ಹೇಳ್ತೀನಿ ಕೇಳಿ, ನನ್ನ ಲೈಫಲ್ಲಿ ಮರೆಯೋಕ್ಕಾಗದ ಘಟನೆಗಳು ಸಾಕಷ್ಟಿದೆ. ಈ ಒಂದು ಹೇಳ್ತೀನಿ ಕೇಳಿ, ನನ್ನ ಲೈಫಲ್ಲಿ ಇದಕ್ಕೆ ಮೂರು ವರ್ಷ ಹಿಂದೆ ಮೂರು ಜನ I P S officer ಇವು ಡೆತ್ ಅಂತ ಪ್ರಿಡಿಕ್ಷನ್ ಮಾಡಿದ್ದೆ ಅವ್ರ ಮುಂದೆನೇ. ಮೂರು ಜನ ಮೂರು ಜನ ಮೇಡಮ್ ನೀವು ಸತ್ತೋಗ್ತೀರ ಅಂತ ಹೇಳಿದ್ದೆ I A S ಆಫೀಸರ್ನ.
ಓಕೆ, ಹೌದಾ? ಹ್ಞೂ ಹ್ಞೂ ಹ್ಞೂ
ಮೂರು ಜನ ಸತ್ತೋರು, ನಾನು ಹೇಳಿದ ಕಾಯಿಲೆ ಬಂದೇ ಸತ್ತೋಗಿದ್ದಾರೆ.
ಓಕೆ.
ಮೊನ್ನೆಲೂ ಅಷ್ಟೇ ಯಾರೋ ಎಮ್ ಎಲ್ ಎ ಕೇಳಕ್ಕೆ ಬಂದಿದ್ದರು, ಇನ್ನು ಮೂರು ವರ್ಷ ಸತ್ತೋಗ್ತೀರ ಅಂತ ಪ್ರಿಡಿಕ್ಷನ್ ಮಾಡಿದ್ದೀನಿ. ನನಗಿರೋ ಮೀಟ್ರ್ ಅದು. ಏನು ಹೇಳಿ, ಇದು ತುಂಬ ಈ ಈ ಗ್ರಹಗಳು ಯಾರನ್ನು ಬಿಡಲ್ಲ.
ಹ್ಞೂ ಹ್ಞೂ
ಅಂದರೆ ನೋಡಿ ನೋಡಿ ನಂಗೆ ಹೇಳಿದಾಗ ಬೇಜಾರಾಗುತ್ತೆ. ಈ ನಡುವೆ ನಾವು ಹೇಳಕ್ಕೆ ಹೋಗಲ್ಲ. ಅಂದರೆ ಸಾವು ಜಾತಕ ಅಂದರೆ ಏನು ಗೊತ್ತಾ, ಎಲ್ಲವೂ ಹೇಳಬೇಕು. ಹುಟ್ಟು, ಸಾವು, ಕಾಯಿಲೆ, ರೋಗ, ತೊಂದರೆ ಎಲ್ಲವನ್ನೂ ಹೇಳುತ್ತೆ. ಈ ವರ್ಷ ಎಷ್ಟು ಜನ ಸತ್ತೋದ್ರು ನನ್ನ ಹೇಳಿ ಡೇಟಲ್ಲಿ. ನಾನು ಹೇಳಿ ಆರ್ ಸಿ ಬಿ ಹದಿನೆಂಟು ಬಟ್ಟೆ ಹಾಕಿ ಹೋಗ್ಬೇಡಿ, ವೈಟ್ ಬಟ್ಟೆ ಹಾಕಿ ಒಂದು ಒಂದು ಸರಿ Australia Y R C B world cup R C B I P L ಆಡ್ಬೇಕಾದ್ರೆ white ಬಟ್ಟೆ ಹಾಕಿ ಹೋದರೆ ಅವತ್ತು ಮಳೆ ಬಂದು ಮ್ಯಾಚೇ ನಡೆಯಲ್ಲ, ವೈಟ್ ಡೇಂಜರ್ ಅಂತ ಪ್ರೆಡಿಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ಈ ಥರ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ.
ಓಕೆ.
ಈ ವರ್ಷದಲ್ಲಿ ಈ ನವಂಬರ್ ಮಂತು ತುಂಬ ಕೇರ್ಫುಲ್ಲಾಗಿರಿ.
ತಮಿಳ್ನಾಡಿಗಂತೂ ಏನು ಕಾದಿದ್ದೋ ಗೊತ್ತಿಲ್ಲ, ಅದರಲ್ಲೂ ಕೂಡ ತಮಿಳ್ನಾಡು ತುಂಬ ಕೇರ್ಫುಲ್ಲಾಗಿರ್ಬೇಕು. ಮತ್ತು ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ತಾರೀಕಲ್ಲಿ ತುಂಬ ಕೇರ್ಫುಲ್ಲಾಗಿದ್ದಷ್ಟು ಒಳ್ಳೆಯದು.
ಓಕೆ ಗುರುಗಳೇ, ಸೊ ಬಹಳಷ್ಟು ಮಾಹಿತಿಯನ್ನು ನೀಡಿದ್ರಿ. ನವೆಂಬರು ಯಾವ ದಿನಾಂಕದವರು ಅಂದರೆ ಯಾವ ದಿನಾಂಕದಲ್ಲಿ ಹುಟ್ಟಿದ್ರೆ ನವೆಂಬರ್ನಲ್ಲಿ ಬಹಳಷ್ಟು ಅದೃಷ್ಟ ತಂದುಕೊಡುತ್ತೆ, ಯಾವ ಡೇಟು ಬಹಳಷ್ಟು ಡೇಂಜರಸ್ ಅನ್ನುವಂತಹ ಮಾಹಿತಿನ ನೀಡಿದ್ರಿ. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಕ್ಕೆ.